ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ bhakthivaibhava YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಬಂದಿರುವ ವರಮಹಾಲಕ್ಷ್ಮಿ ವ್ರತ ಶುಕ್ರವಾರದಂದು ಯಾವ ಗಳಿಗೆಯಲ್ಲಿ ನೀವು ದೇವಿಗೆ ಪೂಜೆಯನ್ನು ಮಾಡಿದ್ರೆ ನಿಮಗೆ ಸಕಲ ಐಶ್ವರ್ಯ ಭಾಗ್ಯಗಳು ಸಿಗುತ್ತೆ, ದೊರೆಯುತ್ತೆ. lakshmi ದೇವಿಯಿಂದ ಯಾರಿಗೆಲ್ಲ ಆಶೀರ್ವಾದ ಸಿಗುತ್ತೆ ಅಂದರೆ ಈ ಒಂದು ಸಮಯದಲ್ಲಿ ನೀವು lakshmi ದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಸಮಯ ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವರಮಹಾಲಕ್ಷ್ಮಿ ವ್ರತ ಈ ಒಂದು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಆಗಸ್ಟ್ ಎಂಟರಂದು ಅಂದರೆ ಶುಕ್ರವಾರ ಬಂದಿದೆ ಅಂತಲೇ ಹೇಳ್ಬೋದು. ಈ ದಿನಾಂಕದಂದು ನೀವು ತಾಯಿ ಮಹಾಲಕ್ಷ್ಮಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸಿಂಹ ಲಗ್ನದಲ್ಲಿ ಪೂಜೆಯನ್ನು ಮಾಡಬಹುದು. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ಲಗ್ನ ಅಂದರೆ ಸಿಂಹ ಲಗ್ನ. ಸಿಂಹ ಲಗ್ನದಲ್ಲಿ ಸಮಯ ಬೆಳಗ್ಗೆ ಆರು ಮೂವತ್ತೇಳರಿಂದ ಎಂಟು ನಲವತ್ತ ನಾಲ್ಕರ ಒಳಗೆ ನೀವು ಪೂಜೆಯನ್ನು ಮಾಡಿದ್ದೇ ಆದರೆ mahalakshmi ತಾಯಿಗೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ, ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಕೈಗೂಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಒಂದು ನಿಮಗೆ ಒಂದು ಸಮಯ ಅಂದರೆ ಮಧ್ಯಾಹ್ನ ಬರುವ ವೃಶ್ಚಿಕ ಲಗ್ನದಲ್ಲಿ ಸಮಯ ಬಂದು ಹನ್ನೆರಡು ಐವತ್ತೊಂಬತ್ತರಿಂದ ಮೂರು ಮೂವತ್ತೊಂದರ ಒಳಗೆ ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಮೂರರಿಂದ ನಾಲ್ಕು ಬಾರಿ ತಾಯಿ mahalakshmi ದೇವಿಗೆ ಪೂಜೆಯನ್ನು ಮಾಡಬೇಕು. ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಅಂದುಕೊಂಡಿದ್ದೆಲ್ಲನೂ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಸಿಂಹಲಗ್ನ ಬೆಳಗ್ಗೆ ಆರು ಮೂವತ್ತ ಏಳರಿಂದ ಎಂಟು ನಲವತ್ನಾಲ್ಕರ ಒಳಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅದಾದ ನಂತರ ಮಧ್ಯಾಹ್ನ ಬರುವ ವೃಶ್ಚಿಕ ಲಗ್ನದಲ್ಲಿ ಅಂದರೆ ಸಮಯ ಹನ್ನೆರಡು ಐವತ್ತೊಂಬತ್ತರಿಂದ ಮೂರು ಮೂವತ್ತೊಂದರ ಒಳಗೆ ನೀವು ಪೂಜೆಯನ್ನು ಮಾಡಬಹುದು. ನಂತರ ಕುಂಭ ಲಗ್ನದಲ್ಲಿ ಅಂದರೆ ಸಂಜೆ ಏಳು ಒಂಬತ್ತರಿಂದ ಏಳು ಗಂಟೆ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತೇಳು ನಿಮಿಷದವರೆಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಬರುವುದೇ ವೃಷಭ ಲಗ್ನ. ಅದು ಬಂದು ಆಗಸ್ಟ್ ಒಂಬತ್ತನೇ ತಾರೀಕು. ಸಮಯ ಬಂದು ಹನ್ನೆರಡು ಇಪ್ಪತ್ತೈದರಿಂದ ಎರಡು ಇಪ್ಪತ್ತೈದರವರೆಗೆ ನೀವು ಈ ಒಂದು ಪೂಜೆಯನ್ನು mahalakshmi ದೇವಿಗೆ ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ಇಟ್ಟು ದೇವಿಗೆ ಪೂಜೆಯನ್ನು ಮಾಡಿ, ಹಾಗೆ ಕಲಶದ ಒಳಗಡೆ ಏನೆಲ್ಲ ಸಾಮಗ್ರಿಗಳು ಹಾಕಬೇಕು ಅಂತ ವಿಡಿಯೋ ಮೂಲಕ ತಿಳಿಸಿದ್ದೀನಿ, ಹಾಗೆ ಮಾಡಿ. ಹಾಗೆ ಕಂಕಣದ ದಾರ ಕೂಡ ನೀವು ಕೈಗೆ ಕಟ್ಕೋಬೇಕಾಗತ್ತೆ. ಕಂಕಣದ ದಾರ ಎಷ್ಟು ಎಳೆ ಇರಬೇಕು, ಹಾಗೆ ಎಷ್ಟು ಗಂಟೆ ಹಾಕಬೇಕು ಆ ಒಂದು ದಾರಕ್ಕೆ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ನೀವು ಪೂಜೆ ಮಾಡಾದ ನಂತರ ಮುಗಿದ ಮೇಲೆ ಎಷ್ಟು ದಿನಕ್ಕೆ ನೀವು ತಾಯಿ mahalakshmiಯನ್ನು ಕಳಸ ಸ್ಥಾಪನೆಯನ್ನು ತೆಗಿತೀರೋ ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿದ್ರಲ್ಲ ಸ್ನೇಹಿತರೆ. ನೀವು ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ತಾಯಿ mahalakshmi ನಿಮ್ಮ ಕೃಪೆಗೆ ಪಾತ್ರರಾಗಿ ನಿಮ್ಮನ್ನು ಹರಸುತ್ತಾರೆ, ಹಾರೈಸುತ್ತಾರೆ ಅಂತಲೇ ಹೇಳ್ಬೋದು. ಸಾಧ್ಯವಾದಲ್ಲಿ ನೀವು ಈ ಸ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.